Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ವಿಶೇಷವಾದ ವಿಡಿಯೋನ ಮಾಡಿದ್ದೀನಿ. ಹಾಗೆಯೇ ನನಗೆ ಗೊತ್ತಿರೋಷ್ಟು ಕೆಲವೊಂದು ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಟ್ಟು ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಏನು ವಿಶೇಷ ಅಂತ ಹೇಳಿದರೆ, ಅಕ್ಟೋಬರ್ 17ರಂದು ಮಧ್ಯಾಹ್ನ 1:44ಕ್ಕೆ ತೀರ್ಥ ಉದ್ಭವ ಆಗುವ ಜಾಗಕ್ಕೆ ಹೋಗಿದ್ದೆ. ಎಲ್ಲಿ ಅಂತ ಹೇಳಿದರೆ, Bhagamandala ದಲ್ಲಿರುವ ಕಾವೇರಿಯ ಉಗಮಸ್ಥಾನವಾದ ತಲಕಾವೇರಿಗೆ ಹೋಗಿದ್ದೆ. ನಾನು ಇದುವರೆಗೆ ಕಾವೇರಿ ಉದ್ಭವ ಆಗುವ, ಅಂದರೆ ಕಾವೇರಿ ತೀರ್ಥ ಉದ್ಭವ ಆಗುವ ಸಮಯದಲ್ಲಿ ಇದುವರೆಗೆ ಹೋಗಲಿಲ್ಲ. ಈ ವರ್ಷನೇ ಫಸ್ಟ್ ಹೋಗಿರೋದು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ. ಮೊದಲಿಗೆ ಕಾವೇರಿ ಹೊಳೆ ಸಿಗುತ್ತೆ, ಅಲ್ಲೇ ಪ್ರಸಿದ್ಧವಾದ ಭಗಂಡೇಶ್ವರ ದೇವಸ್ಥಾನ ಇರೋದು. ನೋಡಿ, ಇದು ಭಗಂಡೇಶ್ವರ ದೇವಸ್ಥಾನ. ಅಲ್ಲಿ ಕಾವೇರಿ ಹೊಳೆಯಲ್ಲಿ ಕೆಲವರು ಕೆಲವೊಂದು ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ನಾವು ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಭಂಡಾರ ಹಾಕಿ ಬಂದ್ವಿ. ಬಟ್ ದೇವಸ್ಥಾನದ ಒಳಗಡೆ ಫೋಟೋಸ್ ಎಲ್ಲ ವೀಡಿಯೋಸ್ ಮಾಡೋದಕ್ಕೆಲ್ಲ ಬಿಡೋದಿಲ್ಲ. ಹಾಗೆ ಹೊರಗಡೆನೆ ವೀಡಿಯೋಸ್ ಫೋಟೋಸ್ ಮಾಡಿಕೊಂಡು ನಾವು ತಲಕಾವೇರಿಗೆ ಬೇಗ ಹೋಗ್ಲಿಕ್ಕಿತ್ತು. ಹಾಗೆ ಇಲ್ಲಿರೋ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ನಾಷ್ಟ ಕೂಡ ಅಲ್ಲಿ ಕೊಡ್ತಾ ಇದ್ರು. ಅಲ್ಲೇ ನಾಷ್ಟವನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ತಲಕಾವೇರಿಗೆ ಹೋಗ್ತೇವೆ. ಕಾವೇರಿ ಹಬ್ಬದ ವಿಶೇಷವಾಗಿ ಸುಮಾರು 5-6 ಬಸ್ಗಳನ್ನ ಭಕ್ತಾದಿಗಳಿಗೋಸ್ಕರ ಫ್ರೀಯಾಗಿ ಬಿಟ್ಟಿದ್ರು. ಹಾಗೇನೆ ದಾರಿಲಿ ಹೋಗ್ತಾ ಬರುವವರಿಗೆ ನೀರು ಮತ್ತು ಮಜ್ಜಿಗೆನ ಕೊಟ್ಟು ಉಪಚಾರ ಮಾಡಿದ್ರು. ತುಂಬಾನೇ ಖುಷಿ ಆಯ್ತು ನನಗೆ.
Thank you sir. ಮಜ್ಜಿಗೆ. Thank you.
ಹಾಗೆ ನಾವು ಬಸ್ಸಲ್ಲಿ ಹೋಗ್ತಾ ಅಲ್ಲಿನ ಊರಿನ ಭಕ್ತಾದಿಗಳು ಕಾಲ್ನಡಿಗೆ ಮೂಲಕ ಸಂಪ್ರದಾಯ ಉಡುಗೆ ತೊಟ್ಕೊಂಡು ಜೊತೆಗೆ ಕೊಡವ ಪದ ಹೇಳುತ್ತಾ ಕಂಚ್ಮೆ ಹಿಡಿಯುತ್ತಾ ಹೋಗ್ತಾ ಇದ್ರು. ಕಾವೇರಿಯಿಂದ ತಲಕಾವೇರಿಗೆ ಸುಮಾರು ದೂರ ಇದೆ. ಬೆಟ್ಟ ಗುಡ್ಡ ತಿರುವು ರಸ್ತೆ ದಾಟಿ ನಡ್ಕೊಂಡು ಪಾದಯಾತ್ರೆ ಮಾಡಿದ್ರು. ಕೆಲವೊಂದು ಪುಟ್ಟ ಪುಟಾಣಿ ಮಕ್ಕಳು ಕೂಡ ಸಾಂಪ್ರದಾಯಿಕ ಉಡುಗೆನ ಹಾಕೊಂಡು ಪದ ಹೇಳ್ತಾ ಕಂಚ್ಮೆ ಹಿಡಿತಾ ಹೋಗ್ತಾ ಇದ್ರು. ಅದನ್ನ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು.
ಎಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೆ, ಎಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ನನಗೆ ಬಸ್ಸಲ್ಲಿ ಹೋಗುವಾಗನೇ ಇಷ್ಟೊಂದು ದೂರ ಇದೆ ಅಂತ ಅನ್ಸ್ಬಿಡ್ತು. ಬಟ್ ಇವರು ಅಲ್ಲಿಂದ ನಡ್ಕೊಂಡು ಬರ್ಬೇಕಲ್ಲ, ಜೊತೆಗೆ ಪೊಲೀಸರು ಕೂಡ ಸಹಕಾರ ನೀಡಿದ್ರು. ಕಾವೇರಿ ಜಾತ್ರೆಗೆ ಸುಮಾರು ಜನ ಸೇರ್ಬಿಟ್ಟಿದ್ರು. ನಾವು ಹೋಗುವಾಗ ಸುಮಾರು 11 ಗಂಟೆ ಆಗಿತ್ತು. ಇನ್ನೂ ಟೈಮಿಂಗ್ಸ್ ಇತ್ತು. ಮಧ್ಯಾಹ್ನ 1:44ಕ್ಕೆ ತೀರ್ಥ ಉದ್ಭವ ಆಗೋದು. ಅದಕ್ಕಿಂತ ಮುಂಚೆನೆ ಜನ ಬಂದೆಲ್ಲ ಸೇರ್ಬಿಟ್ಟಿದ್ರು. ಗ್ರಾಮಸ್ಥರು, ನೆಂಟರಿಷ್ಟರು, ಅಲ್ಲದೆ ಹೊರಗಿನ ಜನರು ಕೂಡ ಬಂದಿದ್ರು. ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿತ್ತು. ಬಸ್ ನಿಲ್ಲಿಸ್ಲಿಕ್ಕೆ ಕೂಡ ಜಾಗ ವಿಸ್ತಾರವಾಗಿತ್ತು. Talakaveri ಗೆ ಹೋಗೋ ದಾರಿಯಲ್ಲಿ ಬೆಟ್ಟ ಗುಡ್ಡಗಳು ಹಸಿರಿಂದ ಕೂಡಿತ್ತು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟೇ ಖುಷಿ ಆಯ್ತು. ಬಸ್ಸನ್ನಲ್ಲಿ ನಿಲ್ಸಿದ್ರು, ಒಂದ್ ಸ್ವಲ್ಪ ದೂರ ಅಪ್ಪ ಹತ್ಬೇಕಾಯ್ತು. ಆಲ್ರೆಡಿ ಜನ ಎಲ್ಲ ಬಂದು ಗಾಡಿಗಳನ್ನ ಅಲ್ಲಲ್ಲೇ ನಿಲ್ಲಿಸ್ಬಿಟ್ಟಿದ್ರು. ನೋಡಿ, ಇದೆ Talakaveri ಯ ಮುಂಭಾಗ. ನಮ್ಗಿಂತ ಮುಂಚೆ ಟಿವಿ ಚಾನಲ್ಲು, ಪ್ರೆಸ್ಗಳೆಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ರು. ಹಾಗೇನೆ ಕಾವೇರಿಗೆ ಗೆಸ್ಟ್ ಆಗಿ ಮೈಸೂರಿನ ಪ್ರಸಿದ್ಧವಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಕಾವೇರಿ ನದಿಗೆ ವಿಶೇಷ ಪೂಜೆಗೆ ಅಂತ ಹೇಳಿ ಬಂದಿದ್ರು. ನಾವು ಅವ್ರಿಗಿಂತ ಮುಂಚೆ ಬಂದ್ವಿ, ಬಟ್ ಅವ್ರನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ರಶಲ್ಲಿ ತುಂಬಾ ಜನ ಸೇರ್ತಾ ಇದ್ರು. ಈ ಊರಿಗೆ ಸಂಬಂಧಪಟ್ಟವರೆಲ್ಲ, ಕೇರಳದಿಂದ, ತಮಿಳ್ನಾಡಿಂದ ಕೂಡ ಜನ ಬಂದಿದ್ರು. ಅದನ್ನ ನೋಡಿ ನಂಗೆ ತುಂಬಾನೇ ಖುಷಿ ಆಯ್ತು. ಕಾವೇರಿ ತೀರ್ಥ ವಿತರಣೆ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ತೀರ್ಥಕ್ಕೆ ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ನಮಗೂ ಅಲ್ಲಿ ನುಗ್ಲಿಕ್ಕೆ ಆಗ್ಲಿಲ್ಲ, ತುಂಬಾನೇ ಕಷ್ಟ ಆಯ್ತು. ಆಲ್ರೆಡಿ ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ವಿಷಯ ಗೊತ್ತಿಲ್ಲ. ನಾನು ಅನ್ಕೊಂಡೆ ನಾನೇ ಫಸ್ಟ್ ಅಂತ, ನನ್ಗಿಂತ ಬೇಗನೆ ಜನ ಬಂದ್ಬಿಟ್ಟಿದ್ದಾರೆ. ಎಲ್ಲ ಅಲ್ಲಲ್ಲೇ ತೀರ್ಥ ಉದ್ಭವ ನೋಡ್ಲಿಕ್ಕೆ, ಹಾಗೆ ತೀರ್ಥ ತಗೊಳ್ಲಿಕ್ಕೆ, ಮತ್ತೆ ಅಲ್ಲೇ ಸ್ನಾನ ಮಾಡ್ಲಿಕ್ಕೆ ಕೂಡ ಜನ ಕಾತರದಿಂದ ಕಾಯ್ತಾ ಇದ್ದಾರೆ.
ಇಲ್ಲಿನ ಸಾಂಪ್ರದಾಯಿಕ ಉಡುಗೆಯನ್ನ ತೊಟ್ಕೊಂಡು ಕಂಚಿಮಿ ಬೆಳಕಿನ ಮೂಲಕ ಸ್ವಾಗತ ಕೋರ್ಲಿಕ್ಕೆ ಹೋಗ್ತಾ ಇದ್ದಾರೆ. ತುಂಬ ಜನ ಸೇರಿದ್ದಾರೆ. ಇಷ್ಟೊಂದು ಜನ ಸೇರಿರೋದು ಅದು Talakaveri ಲಿ. ನಾನು ಇದೇ ಫಸ್ಟು ಹೇಳ್ದಲ್ಲ, ತೀರ್ಥ ಉದ್ಭವಕ್ಕೆ ನಾನು ಇದೇ ಫಸ್ಟ್ ಹೋಗ್ತಿರೋದು. ಒಂದು ಒಳ್ಳೆ ಅನುಭವ ಆಯಿತು ನನಗೆ. ದೇವಸ್ಥಾನದ ಸುತ್ತಮುತ್ತ ಹೂವಿನ ಅಲಂಕಾರವನ್ನ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಭಕ್ತಾದಿಗಳು ಪ್ರಸಾದಕ್ಕೆ ಸಾಲಾಗಿ ನಿಂತಿದ್ರು. ಇನ್ನೇನು ತೀರ್ಥ ಉದ್ಭವ ಕೆಲವೇ ಕೆಲ ಕ್ಷಣದಲ್ಲಿ ಆಗ್ಲಿಕ್ಕಿತ್ತು. ಅದನ್ನು ನೋಡಲಿಕ್ಕೆ ಜನರು ಕಾತರದಿಂದ ಕಾಯ್ತಾ ಇದ್ರು. ನಾನು ಕೂಡ ಕಷ್ಟದಿಂದ ನೋಡಿದೆ. ಬಟ್ ಎಲ್ಲ ಜನ ರಶಲ್ಲಿ ನೂಕು ನುಗ್ಗಲಲ್ಲಿ ಕಾಯ್ತಾ ಇದ್ರು. ಹಾಗೆ ಅಲ್ಲಿ ಪೂಜೆಯನ್ನು ಮಾಡ್ತಾ ಇದ್ರು. ತುಂಬ ಜನ ರಶ್ ಆಗಿರೋದ್ರಿಂದ ಅಲ್ಲಿ ಹೋಗಿ ನೋಡಲಿಕ್ಕೆ ಕಷ್ಟ ಅಂತ ಹೇಳಿ TV ಮೂಲಕ ಲೈವ್ ಆಗಿ ತೋರಿಸ್ತಾ ಇದ್ರು. ನನಗೂ ಕೂಡ ನೋಡಲಿಕ್ಕೆ ಕಷ್ಟ ಆಯಿತು, ಅದಕ್ಕೆ ನಾನು ಅಲ್ಲೇ TV ಮೂಲಕ ನೋಡ್ತಾ ಇದ್ದೆ. ಅಲ್ಲಲ್ಲೇ ಜನ ಮನೆಯಿಂದ ಬಿಂದಿಗೆ, ಹಾಲು ಕ್ಯಾನು, ದೊಡ್ಡ ದೊಡ್ಡ ಕ್ಯಾನ್ಗಳನ್ನೆಲ್ಲ ಹಿಡ್ಕೊ ಬಂದಿದ್ರು ತೀರ್ಥ ತುಂಬಿಸ್ಕೊಂಡು ಹೋಗ್ಲಿಕ್ಕೆ. ಅಷ್ಟು ಪವರ್ಫುಲ್ಲು, ಅಷ್ಟು ಪ್ರಾಮುಖ್ಯತೆ ಇದೆ ಆ ಕಾವೇರಿ ತೀರ್ಥಕ್ಕೆ. ಪೂಜೆ ಆಗಿ ಎಲ್ಲರೂ ಮಂಗಳಾರತಿಯನ್ನು ತಗೊಂತಿದ್ದಾರೆ. ಇನ್ನು ಕೆಲವೇ ಕೆಲವು ಕ್ಷಣದಲ್ಲಿ ತೀರ್ಥ ಉದ್ಭವ ಆಗಲಿದೆ. ಜನ ಅಲ್ಲಲ್ಲೇ ನೂಕು ನುಗ್ಗಲಾಗಿ ಬಿಂದಿಗೆ ತಕೊಂಡು ನಿಂತಿದ್ದಾರೆ. ಅಲ್ಲಿನ ಜನರು ತೀರ್ಥ ಉದ್ಭವ ಆಗುವ ಸಮಯದಲ್ಲಿ ಜೋರಾಗಿ ಹಾಡು ಹೇಳ್ತಾ ಸಂಭ್ರಮ ಪಡ್ತಾ ಇದ್ರು. ಸರಿಯಾಗಿ ಮಧ್ಯಾಹ್ನ 1:44ಕ್ಕೆ ತೀರ್ಥ ಉದ್ಭವ ಆಯಿತು. ನೋಡಿ, ಎಲ್ಲರೂ ನೀರನ್ನ ಎರ್ಸ್ತಾ ಇದ್ದಾರೆ. ಎಲ್ಲರೂ ಶುದ್ಧ ಆಗ್ಲಿ ಅಂತ ಹೇಳ್ಬಿಟ್ಟು ನೀರನ್ನ ಎರ್ಸ್ತಾ ಇದ್ದಾರೆ.
ಎಲ್ಲರೂ ಬಿಂದಿಗೆನ ತಗೊಂಡು ತೀರ್ಥವನ್ನು ತುಂಬಿಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಇನ್ನು ಕೆಲವರು ಅಲ್ಲಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಜನ ಸೇರಿದ್ರು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಸಂಭ್ರಮಿಸ್ತಿದ್ರು ಅಂತಲೇ ಹೇಳ್ಬೋದು. ಹಾಗೇನೆ ಕೆಲವೊಂದು ಸೈಡಲ್ಲಿ ತೀರ್ಥಕ್ಕೋಸ್ಕರ ಸ್ವಲ್ಪ ಗಲಾಟೆ ಆಗಿದ್ದು ಉಂಟು. ಎಲ್ಲ ನೂಕು ನುಗ್ಗಲು, ಪೊಲೀಸರಿಗಂತೂ ತುಂಬಾ ಕಷ್ಟ ಆಯಿತು ಆ ಟೈಮಲ್ಲಿ. ಅವರೆಲ್ಲನೂ ಸಂಭಾಳಿಸ್ಬೇಕಲ್ಲ, ಅವ್ರಿಗೊಂದು ಸಲ್ಯೂಟ್ ಹೇಳಲೇಬೇಕು. ಎಲ್ಲ ಕಡೆನೂ ನೋಡ್ಕೋಬೇಕಲ್ವಾ. ಮತ್ತು ಆ ನೀರಿನಲ್ಲಿ, ಆ ನೀರು ತುಂಬ ಆಳ ಇದೆ, ಕೆಳಗೆ ಇರುವ ಕೊಳ ಅಲ್ಲಂತೂ ಸ್ವಲ್ಪ ಕಷ್ಟನೇ. ಹಾಗಾಗಿ ನೋಡ್ಕೊಂಡು ಮುಳುಗಬೇಕು, ಗೊತ್ತಾಗಲ್ಲ. ಅಂತೂ ಇಂತೂ ತೀರ್ಥ ಉದ್ಭವ ಆಯಿತು. ಏನಿದು ತೀರ್ಥ ಉದ್ಭವ ಅಂತ ಹೇಳಿದ್ರೆ, ತಲಕಾವೇರಿಯಲ್ಲಿರುವ ಬ್ರಹ್ಮ ಕುಂಡಿಕೆಯಿಂದ ಕಾವೇರಿ ನದಿಯು ಪವಿತ್ರ ನೀರಾಗಿ ಉಕ್ಕಿ ಬರುವ ಸಂಭವವನ್ನು ತೀರ್ಥ ಉದ್ಭವ ಅಂತ ಹೇಳ್ತಾರೆ. ತೀರ್ಥ ಉದ್ಭವಕ್ಕೆ ಮುಂಚಿತವಾಗಿ ಎಲ್ಲರೂ ತಮ್ಮ ತಮ್ಮ ಮನೆ ಸುತ್ತಮುತ್ತಲಿನ ಅಂಗಳ, ಹಿತ್ತಿಲು, ದನಗಳ ಕೊಟ್ಟಿಗೆ, ಹೀಗೆ ಮನೆ ಎದುರು ಬಾವಿ ಮುಂತಾದ ಸ್ಥಳಗಳಲ್ಲಿ ಒಂದೊಂದು ಬೊತ್ತನ್ನು ಚುಚ್ಚಿ ನೆಟ್ಟಿಗೆ ನಿಲ್ಲಿಸುವರು. ಅದೊಂದು ಬೊತ್ತಿಗೆ ಅಂತ ಹೇಳ್ತಾರೆ. ವಿಶೇಷ ಅಡುಗೆ ದೋಸೆ, ಸಿಹಿ ಕುಂಬಳದ ಪಲ್ಯ ಮಾಡ್ತಾರೆ. ಕಾವೇರಿ ತುಲಾ ಸಂಕ್ರಮಣದಲ್ಲಿ ಏನು ವಿಶೇಷ ಅಂತ ಗೊತ್ತಾ? ಅಡುಗೆ ವಿಷಯಕ್ಕೆ ಬಂದರೆ ಕಾವೇರಿ ತೀರ್ಥ ಉದ್ಭವ ಆದ ನಂತರ ಮಾರನೇ ದಿವಸ ಗದ್ದೆಯಲ್ಲಿ ಹೋಗಿ ಪ್ರಸಾದ ಆಗಿ ಅಂತ ಹೇಳ್ತಾರೆ. ಅದೇನು ಪ್ರಸಾದ ಅಂತ ಹೇಳಿದ್ರೆ, ದೋಸೆ ಮತ್ತೆ ಒಂದು ಸ್ವಲ್ಪ ತುರಿದಿಟ್ಕೊಂಡ ಕಾಯಿ, ತುಪ್ಪ ಮತ್ತೆ ಸಿಹಿ ಕುಂಬಳಕಾಯಿ ಪಲ್ಯ, ಇದು ವಿಶೇಷ ಅಂತಲೇ ಹೇಳ್ಬೋದು. ನಾನಲ್ಲಿ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಒಂದ್ಸಲಿ ನೋಡಿ. ಇದಿಷ್ಟು ಇವತ್ತಿನ ವಿಶೇಷವಾದ ಮಾಹಿತಿ ಅಂತಲೇ ಹೇಳ್ತೀನಿ. ಕೆಲವರಿಗೆ ಕಾವೇರಿ ತೀರ್ಥ ಹೇಗೆ ಉದ್ಭವ ಆಗುತ್ತೆ, ಒಂದು ಎಷ್ಟು ಜನ ಸೇರ್ತಾರೆ ಅಂತ ಹೇಳಿ ಗೊತ್ತಿರಲ್ಲ. ನನಗೂ ಕೂಡ ಗೊತ್ತಿರಲಿಲ್ಲ ಇಷ್ಟೊಂದು ಜನ ಸೇರ್ತಾರೆ, ಅದು ಹೊರಗಿಂದನೂ ಕೂಡ ಜನ ಬರ್ತಾರೆ ಅಂತ ಹೇಳಿ. ಹೇಗಿತ್ತು ಕಾವೇರಿ ತೀರ್ಥಯಾತ್ರೆ? ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆಲ್ರಿಗೂ ಕಾವೇರಿ ಮಾತೆ ಒಳ್ಳೇದು ಮಾಡಲಿ ಅಂತ ಹೇಳಿ ಹಾರೈಸ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.